ಉಳ್ಳಾಗಡ್ಡಿ, ಬಟಾಟಿ, ಟೊಮ್ಯಾಟೊ, ಬದ್ನಿಕಾಯಿ, ಬೆಂಡೆಕಾಯಿ, ಹೀರಿಕಾಯಿ, ಚೌಳಿಕಾಯಿ, ಗಜ್ರಿ, ಹಾಗಲಕಾಯಿ, ಏನು ಬೇಕೆಲ್ಲ ತಾಜಾ ಅದ. ಬರ್ರಿ ಬರ್ರಿ ಬರ್ರಿ. ಹೆಂಗೆ ಬೇಕು ಕಾಯಿಪಲ್ಲೆ? ಹೆಂಗೆ ಕೊಟ್ಟಿ ಉಳ್ಳಾಗಡ್ಡಿ? ಉಳ್ಳಾಗಡ್ಡಿ ಅರವತ್ತು ರೂಪಾಯಿ ಕೆ ಜಿ ರೀ. ಆಮೇಲೆ ಬಟಾಟಿ ಐವತ್ತು, ಮೆಣಸಿಕಾಯಿ ಐವತ್ತು, ಬದ್ನಿಕಾಯಿ ಮೂವತ್ತು, ಬೆಂಡೆಕಾಯಿ ಮೂವತ್ತೈದು. ನಿಮ್ಗೇನು ಬೇಕು?
ಗಗನಕ್ಕೆ ಏರ್ಸಿ ಬಿಡುವ ಕಾಯಿಪಲ್ಯ ರೇಟ್.
ನಾವು ಏರ್ಸಿಲ್ವಾ ಕಾಯಿಪಲ್ಲೆ rate? A P M C ಯಾರ ಏರ್ಸ್ಯಾರ ಕಾಯಿಪಲ್ಲೆ ರೇಟ್. ಭಾರಿ ಕೊಟ್ಟು ಕೊಡ್ತಾ ಬಿಡ್ಲಿ ಗಿರಿಜಿ ಕಾಯಿಪಲ್ಲೆ ರೇಕಿ.
ರೇನಾ, ಆಕಿಂದು ಬ್ಲೌಸ್ ನೋಡು. ಅಲ್ಲ, ಸ್ಲೀವ್ಲೆಸ್ ಹಾಕೊಂಬಂದಾಳ. ಅಲ್ಲ, ಕಾಯಿಪಲ್ಯ ಮಾರುವಕಿಕಿ. ಅಲ್ಲ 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 ಅಲ್ಲ, ಆಕಿಂದ ದೌಲತ್ ನೋಡ ಹೆಂಗೈತಿ. ಅಬ್ಬಾ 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 ಅಬ್ಬಾ, ಕೊಳ್ಳಾಗ ಬಂಗಾರ ಸರ. ಅವ್ವಾ, ನೋಡ ಹೆಂಗೈತಿ ನೋಡ್ಲಿ ಆಕಿದು. ಅಬ್ಬಬ್ಬಬ್ಬಬ್ಬ.
ಇವ ಸುಮ್ಮನೆ ರೇ ಇವ ಗಿರಿಜವ್ವ, ಕೇಳಿಸ್ತಂದ್ರ ಮತ್ತೆ ಮೈಯುಳೆ ಇಬ್ಬರನ್ನ ಹಾಕೊಂಡು ನಾದಿ ನಮ್ಮ ಚೀಲ ನಮ್ಮನ್ನ ಹಾಕಿ ಕಳ್ಸ್ಯಾರ. ಸುಮ್ಮನೆ ಇರಲಿ.
ಹೋಲ್ ಬಿಡುವ ಯವ್ವ, ಕಂಡಾರ ಮನೆ ಉಸಾಬರಿ ನಮಗೆ ಆಡ್ಕೊಂಡಾರ, ಮಾಡ್ದಾರ ಪಾಪ ಆಡ್ದಾರ ಬಾಯಾಗ ಅಂಥೇಳಿ ಮತ್ತು ನಮಗೂ ಅಂಥದ್ದು ಹಾಕಿ ನಿಂದ್ರಿಸಿ ನಿಂದ್ರಿಸ ಅವ್ವ. ಬ್ಯಾ ಬಿಡು, ಸುಮ್ಮನೆ ಇರು, ಹೋಗ್ಲಿ. ಅಲ್ಲ, ಯಾಕ ನನಗೆ ಮನಸ್ಸು ತಡೆಯವಲ್ ತಡಿ. ಆಕಿ ಬ್ಲೌಸ್ ಹೊಲ್ಸ್ಯಾ ಅಲ್ಲಿ ರೇಣಿ. ಮತ್ತು ಬ್ಲೌಸ್ ರೇಟ್ ಇಟ್ರೆ ಕಡಿಮೆ ಗಿಡಿಮೆ ಐತೆ ಮತ್ತು ಸ್ಲೀವ್ಲೆಸ್ ಹೊಲ್ಸ್ಯಾ ಅಲ್ಲ, ಕೇಳೋಣ ಎಲ್ಲಿ ಹೊಲ್ಸ್ಯಾಳ?
ಅಲ್ಲ ಈಕ್ನ, ನೀನು ಬ್ಲೌಸು ಎಲ್ಲಿ ಹೊಲ್ಸಿ ಅಂತ ಅಂದ್ರೆ ಸ್ಲೀವ್ಲೆಸ್ ಹಾಕೊಂಬಂದಿಯಲ್ಲ, ನಾನು ಹಾಕೊಂಡೇನು ಬಿಡು. ಅಂದ್ರೆ ನೀನು ಎಲ್ಲಿ ಹೊಲ್ಸಿ ಮತ್ತು ಕಡಿಮೆ ಗಿಡಿಮೆ ಏನರ ರೇಟ್ ಹೊಲ್ಸಿ ಏನು ಮತ್ತೆಲ್ಲರ? ಅಕ್ಕಾರ, ಐದುನೂರು ರೂಪಾಯಿ ರೀ ಒಂದು ಬ್ಲೌಸಿಗೆ. ಹಾಂ, ಐದುನೂರ? ಅಯ್ಯೋ ಅಯ್ಯೋ, ನಮ್ಮ ಊರಾಗ ಎಂಬತ್ತು ರೂಪಾಯಿ ಒಂದು ಬ್ಲೌಸಿಗೆ. ಅಯ್ಯೋ, ಭಾರಿ ಐತ್ ಬಿಡು ಬ್ಲೌಸಿನ ರೇಟ್.
ಅಲ್ಲ, ನೀನು ದಿನ ಹಿಂಗಂತ ನಾನು ತಪ್ಪು ತಿಕ್ಕೋಬೇಡ. ನೀನಾರ ಕಾಯಿಪಲ್ಯ ಮಾರ್ತಿ, ಐನೂರು ರೂಪಾಯಿ ಕೊಟ್ಟು ಒಂದು ಬ್ಲೌಸ್ ಹೊಲಿಸ್ತೀಯ?
ಅಕ್ಕಾರ, ನಾ ದಿನ ಕಾಯಿಪಲ್ಲೆ ಮಾರಕ ತೊಂಬರೋದ ಕಾರ್ನಾಗ ತೊಂಬರ್ತೀನಿ, ಕಾರ್ನಾಗ ಹೊಕ್ಕೇನ್ರಿ. ನಮ್ಮ ಮನೆ ಮುಂದೆ ಎರಡು ಕಾರ್ ನಿಂದ್ರಿಸಿ ನಾನು ಕಾಯಿಪಲ್ಲೆ ಮಾರೇ.
ಹಾಂ, ಕಾಯಿಪಲ್ಯ ಮಾರಿ ಎರಡು ಕಾರ್ ನಿಂದ್ರಿಸಿಯ? ಹಂಗಾರ ಕಾಯಿಪಲ್ಯ ಮಾರಿದ್ರೆ ನಾವು ನಿನ್ನಂಗೆ ಎರಡು ಕಾರ್ ತೊಗೋಬೋದನ?
ಕಷ್ಟಪಟ್ಟು ದುಡಿಬೇಕ್ರಿ ಅಕ್ಕಾರ. ಒಮ್ಮಕ್ಳೇ ನಾವು ಹಂಗ ಕಾಯಿಪಲ್ಲೆ ಮಾರಕ್ಕೆ ಬಂದು ನಿಂದ್ರ ಮಾರಿದ ಕೂಡ್ಲೇನ ನಿಂದ್ರಸಂಗಿಲ್ರಿ. ನಾ ಹತ್ತು ವರ್ಷ ಕಷ್ಟ ಬಿಟ್ಟ ಮ್ಯಾಗ ಈಗ ಒಂದು ಪ್ರತಿಫಲ ಸಿಕ್ಕೈತೆ ನೋಡ್ರಿ. ಇದ ಮೊದ್ಲ ಮಾಡ್ಕೊಂತ ಬಂದು ಕಸಬೈತ್ ನಮ್ದು ಇದು ತರಕಾರಿ ವ್ಯಾಪಾರ, ಅದಕ್ಕೆ ಬಿಡಂಗಿಲ್ಲ. ಬಂದು ಎಷ್ಟು ನಂಗೆ ಮಾಡೋಕ್ಕಾಗತ್ತ ಮಾರಕ್ಕಾಗತ್ತಲ್ಲ ಅಷ್ಟು ಮಾಡಿ ಹೊಳ್ಳಿ ಕಾರ್ನಾಗ ಹೋಗ್ತೀನಿ.
ಹ್ಞೂ, ಭಾರಿ ಬಿಡು. ಕಾಯಿಪಲ್ಯ ಮಾರಿ ಕಾರ್ ತೊಗೊಂಡಿ ಅಂದ್ರೆ ಭಾರಿ ಗ್ರೇಟ ಬಿಡುವ ನೀನು. ಮತ್ತು ಇಲ್ಲೇ ನೀನು ತಪ್ಪಲ್ ಪಲ್ಯ ಇಟ್ಟಿಲ್ಲ, ತೊಗೊಂಡು ವಾಪಸ್ ಬರ್ತೇವೆ ತಡಿಯ ಇಲ್ಲೇ. ಏ ಶಾಂತಕ್ಕ, ಬಾ.
ತಗೊಳ್ಳಿಲ್ಲ ಬಿಡಲಿಲ್ಲ, ಬ್ಲೌಸ್ ಎಷ್ಟು ಇದು ಎಷ್ಟು ಅಂತಂದು ತಲೆ ಹಿಡಿಸೊಕ್ಕ. ಲೇ, ಅಲ್ಲೇ ತಗೊಂಡಿದ್ರೆ ಹಾಕಿದ್ದಿಲ್ಲ. ಏ ಶಾಂತಕ್ಕ, ನಿನಗಂತ್ರ ಬುದ್ಧೇ ಇಲ್ಲ. ಎಲ್ಲ ಕಡೆ ಕಾಯಿಪಲ್ಯ ಅಂಗಡಿ ಅಡ್ಡಾಡ್ಬೇಕು. ಅಡ್ಡಾಡಿ ಲಾಸ್ಟಿಗೆ ಏನು ಮಾಡ್ಬೇಕು? ಹತ್ತು ರೂಪಾಯಿ ಒಂದು ಬುಟ್ಟಿ ಹಾಕೊಂಡು ಸೀದಾ ಮನೆ ಕಡೆ ನಡೀತಿರ್ಬೇಕು.
ಶಾಂತಕ್ಕ, ನೋಡ ಹೆಂಗೈತಿ ಕಾಯಿಪಲ್ಲೆ ಮಾರ್ಕೆಟ್.
ನಡಿಲೆ, ಹೊಸ್ದಾಗಿ ಬಂದು ತೋರ್ಸ್ತಾ ಮಾಡ್ತೀನಿ ನಡಿ, ವಾರ ಬರ್ತೀನಿ.
ಬಾ ಬಾ, ಅಲ್ಲಿ ಮುಂದೆ ಹೋಗುಣ.
ಏನು ಅಡ್ಡಾಡ್ತಾವ ಅಯ್ಯೋ ಅಯ್ಯೋ, ಒಂದ್ ಕಡೆ ತಗೊಳ್ಳೋದಿಲ್ಲ ನೋಡು.
ಬರ್ರಿ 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 ಬರ್ರಿ, ಪುಟ್ಟಿಗೆ ಹತ್ತು ರೂಪಾಯಿ, ಪುಟ್ಟಿಗೆ ಹತ್ತು ರೂಪಾಯಿ.
ಶಾಂತಕ್ಕ, ಬಾ ಅಲ್ಲಿ, ಹತ್ತು ರೂಪಾಯಿ ಪುಟ್ಟದ ಬಾ.
ಅಯ್ಯ, ತಾಜಾ ಅದ ನೋಡ್ಲಿ ಗಿರ್ಜಿ.
ಹ್ಞೂ, ಮತ್ತೆ ಏನೋ ಒಂದು ಏನಾರು ಕೆಟ್ಟಿರ್ತಾವ, ಒಂದು ಹುಳುಕಿರ್ತಾವ, ಒಟ್ಟ ಯಾವ್ದಾದ್ರು ಒಟ್ಟ ಇರ್ತೈತಿ, ತೊಗೊಂಡ್ ಬಾ ಇಲ್ಲಿ.
ತೋರೆವ, ಏನು ಬೇಕು?
ಇದು ಸೌತಿಕಾಯಿ ಅದಾವ ನಿಜ?
ಹ್ಞೂ ಯವ್ವ, ತೆಗ್ದ ನೋಡು, ಲಾಸ್ಟ್ನೇಕ ಅದಾವ ನೋಡು.
ಅಯ್ಯ ಬರ್ರಿ, ಹೊಂಟ್ರಿಲ್ಲ, ಚಾ ಮಾಡ್ತೀನಿ ಬರ್ರಿ. ಗಿರ್ಜಾವ, ಶಾಂತಕ್ಕ ಬಾ ನೀನು, ಪಾರ್ವತಿ ನೀನು ಬಾ, ಚಾ ಕುಡ್ದು ಹೋಗಿರಂತೆ. ಬ್ಯಾಡವಾ ಇವರೇನೋ, ಹೊಕ್ಕಿವಿ, ಕಾಯಿಪಲ್ಲೆ ಚೀಲ ಒಲವಾಗ್ಯಾವು, ಅಲ್ಲಿಟ್ಟು ಇಲ್ಲಿಟ್ಟು ಸುಮ್ಮನೆ ಮತ್ತೆ ಮನೆ ಮುಟ್ತೇವಿ, ಹೊಕ್ಕಿ ತಗೋ.
ಹ್ಞೂ, ಬ್ಯಾಡ ತಗೋರಿ, ನಾವು ಮತ್ತೆ ಬರ್ತೇವ.
ಯವ್ವ ಬರ್ತೇವ ಯವ್ವ, ನೋಡಲ್ಲಿ ಮಳೆ ಹನಿ ಹೊಡಿತು. ಮತ್ತೆ ಸುಳ್ಳ ಇಲ್ಲೇ ಕುಂತ್ರ ಮನ್ಯಾಗ ಮತ್ತೆ ಇದ್ದಾರಿಗೆ ಹಿಂದ್ ಮಾಡ್ಬೇಕಲ್ಲ ಚಾ ನಾಷ್ಟ, ಚಾ ಸಂಜೆ ನಾಷ್ಟ ಅಂತ ನೋಡು. ಆ, ಸಂಜೆ ನಾಷ್ಟಾನ ಮತ್ತೆ ಸಂಜೆಕ ಚೂರು ಬರಿಬೇಕು ನಾಷ್ಟ, ಈಗ ಮತ್ತೆ ಮಳೆಗಾಲದಾಗ ಮತ್ತೆ ರಾತ್ರಿ ವಿಷಯ ಅಡಿಗೆ ಬರ್ತೇ ತಗೋರಿ. ನಾವು ಹೊಕ್ಕಿರಿ ಹಂಗಾರ? ಹಾಂ, ತಗೋ ಬರ್ರಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಆ, ಕಾಯಿಪಲ್ಯ ಮಾರ್ಕೆಟ್ನ್ಯಾಗ ಕಾಯಿಪಲ್ಯದ ಅಕ್ಕಿ ಜೊತೆ ಹೆಂಗೆ ಕಾಮಿಡಿ ನಡಿ ನಡೀತು, ಆಮೇಲೆ ನಾವು ಏನು ತೊಗೊಂಡ್ವಿ ಅಲ್ಲೇ, ಹಂಗೆ ಜನಸಾಮಾನ್ಯರ ಮಧ್ಯಮ ವರ್ಗದ ಕುಟುಂಬದವ್ರದ್ದು ಕತೆ ಹೆಂಗಿರ್ತೈತೆ ಅನ್ನೋದು ನಾವು ಮಾಡೇವಿ. ಈ ಕತೆ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇವೆ. ನಮಸ್ಕಾರಗಳು.